ಸರ್ವಿಸಿಗೆ ಹೋಗ್ಬೇಕು. ಅಲ್ಲಿ 8:30ಗೆ ರೀಚ್ ಆಗಲಿಕ್ಕೆ ಹೇಳಿದ್ದಾರೆ. ಈಗ 8 ಗಂಟೆ ಆಗ್ತಾ. ನಾನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಸಹ ಹೇಳಿದ್ದೇನೆ. ಇವತ್ತಿಂದ ಹೊಸ ಸಬ್ಸ್ಕ್ರೈಬರ್ ಇವರು. ಇರು ಮಲ್ತಾರತೆ. ಹಾಂ, ಇನ್ನು ಹೋಗುದು ಮನೆಗೆ ನಾನು ಇದ್ದದ್ದು. ನಾನು ಇವಾಗ ಸ್ಟೀಲ್ ತಗೊಳ್ತಿದ್ದೇನೆ. ಸ್ಟೀಲ್ ಇದರಲ್ಲಿ ಆದರೂ ಅದು ಒಂಥರ ಕಲೆ ಕಲೆ ಬರುದಿಲ್ಲಲ್ಲ, ಹಾಗಾಗಿ ಇಲ್ಲಿಂದ ತಗೊಂಡು ಹೋಗುದು. ನಾನು ಇಲ್ಲಿಂದೆಲ್ಲ ತಗೊಂಡಾಯಿತು. ಇದು ಒಂದು ಅಪ್ಪನಿಗೆ ಕೇಕ್ ತಗೊಂಡು ಬಂದಿದ್ದೆ.
ಕಾಯಿ ಅದಕ್ಕೆ ಇನ್ನೊಟ್ಟಿಗೆ ಅಂತೆ.
ಅಂದರೆ ಇದನ್ನು ಹೈಲೈಟ್ ಮಾಡಿ ತಮ್ನೇಲ್ ಡಿಸ್ಕ್ರಿಪ್ಷನ್ಗೆ ಟೈಟಲ್ಗೆ ಹಾಕ್ಬೋದಿತ್ತು, ಆದರೆ ನಂಗೆ ಇಷ್ಟ ಇಲ್ಲ ಹೇಳಲಿಕ್ಕೆ. ಅದರಲ್ಲಿ ಒಂದು ವಿಷಯ ಹೀಗೆ ಬಿಟ್ಟರೆ ಆಯಿತು, ನಮಗೆ ಎಷ್ಟು ಬೇಕೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬಿಟ್ಟಿದ್ದು. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಿಗ್ಗೆ ಬೆಳಿಗ್ಗೆ ಮಾಸ್ಕ್ ಹಾಕ್ಕೊಂಡು ಕೋಟ್ ಹಾಕ್ಕೊಂಡು ಎಲ್ಲಿದ್ದೇನೆ ಅಂದರೆ ನಾನು ವ್ಲಾಗ್ ಅಪ್ಲೋಡ್ ಮಾಡ್ಲಿಕ್ಕೆ ಬಂದಿದ್ದೆ. ನಮ್ಮಲ್ಲಿಂದ 12 ಕಿಲೋಮೀಟ್ರ್ ದೂರ. ಇಲ್ಲಿ ಬಂದು ಈಗ ವ್ಲಾಗ್ ಅಪ್ಲೋಡ್ ಮಾಡಿ ಇಲ್ಲಿಂದಲೇ ನಾನು ಸರ್ವಿಸಿಗೆ ಹೋಗ್ಲಿಕ್ಕೆ ಆಗ್ತದೆ. ಹಾಗೆ ಅಕ್ಕ ಇದ್ದಾಳಲ್ಲ, ಹಾಗಾಗಿ ಸ್ಕೂಟಿ ಸರ್ವಿಸಿಗೆ ಹೋಗ್ತಿದ್ದೇನೆ. ಇನ್ನು ಬರುವಾಗ ಮಧ್ಯಾಹ್ನ ಆಗ್ಬೋದು. ವರ್ಕರ್ಸ್ ಎಲ್ಲ ಇದ್ದಾರೆ, ಬರ್ತಾರೆ ಇವತ್ತು. ನನ್ನ ಅಕ್ಕ ಇದ್ದಾಳಲ್ಲ ಮನೆಯಲ್ಲಿ ಮೇಂಟೈನ್ ಮಾಡ್ತಾಳೆ ಅಂತೇಳಿ ಬಂದೆ. ಸೊ ಇನ್ನು ಹೋಗುವ ಸೀದಾ. ವ್ಲಾಗ್ ಅಪ್ಲೋಡ್ ಆಯಿತು ನಿನ್ನೆದು. ಇನ್ನು ನಾನು ಸರ್ವಿಸಿಗೆ ಹೋಗ್ಬೇಕು. ಅಲ್ಲಿ 8:30ಗೆ ರೀಚ್ ಆಗಲಿಕ್ಕೆ ಹೇಳಿದ್ದಾರೆ. ಈಗ 8 ಗಂಟೆ ಆಗ್ತಾ ಬಂತಷ್ಟೇ. ಸರ್ವಿಸಿಗೆ ತಲುಪಿದೆ, ಕ್ಲೋಸ್ ಉಂಟು, ಇನ್ನು ಬರಬೇಕಷ್ಟೇ. ಅವರು ಬರ್ತಾರೆ ಅಂತ ಹೇಳಿದ್ದಾರೆ, ನೋಡುವ. ಸರ್ವಿಸಿಗೆ ತಲುಪಿದೆ, ಇನ್ನು ಅವರು ಬರಬೇಕಷ್ಟೇ. ಒಬ್ಬರು ಆಂಟಿ ಇದ್ದಾರೆ, ಅವ್ರದ್ದು ಸ್ಕೂಟಿದು ಸರಿ ಇಲ್ಲ ಅಂತೆ, ಸ್ಟಾರ್ಟ್ ಆಗೋದಿಲ್ಲ. ಆದರೆ ಸರ್ವಿಸಿಗಲ್ಲ ಪುಣ್ಯಕ್ಕೆ, ಅವ್ರು ನನಗಿಂತ ಮುಂಚೆ ಬಂದಿದ್ದಾರೆ. ಅವ್ರದ್ದು ಸರಿ ಮಾಡಿ ಕೊಡ್ಬೋದೇ ಏನೋ ಬೇಗ. ನಂದು ಸರ್ವಿಸ್ ಅಲ್ಲ, ವಾಶ್ ಎಲ್ಲ ಮಾಡಲಿಕ್ಕೆ ಉಂಟು. ಹಾಗೆ ಅದು ಎಷ್ಟು ಹೊತ್ತಾಗ್ತದೆ ಎಂತಾಗ್ತದೆ ಗೊತ್ತಿಲ್ಲ. ಸರ್ವಿಸ್ ಮಾಡಿ ನಂದೊಂದು ಸ್ವಲ್ಪ ಕಡಬದಲ್ಲಿ ವರ್ಕ್ ಎಲ್ಲ ಉಂಟು, ಅದೆಲ್ಲ ಮುಗಿಸಿ ಹೋಗಬೇಕು. ನಾನು ಕಡಬಕ್ಕೆ ಬಂದಾಗ ಎಂತೆಲ್ಲ ವರ್ಕ್ ಉಂಟು ಅದೆಲ್ಲ ಮುಗಿಸಿ ಹೋಗೋದು. ಇವತ್ತು ಕೂಡ ಹಾಗೆ 8:30 ಇನ್ನೂ ಆಗಲಿಲ್ಲ, ಬರಬೇಕಷ್ಟೇ ಹಾಗಾದರೆ. ಆಯಿತು, ನನ್ನ ಸ್ಕೂಟಿ ಸರ್ವಿಸ್ ಆಯಿತು. ಇನ್ನು ಮನೆಗೆ ಹೋಗುದು. ಹಾಂ, ದೆನ್ನೊಂಜಿ ಪಾಡ್ಯಾರ ಎಡ್ಡೆ ಅಂಡು. ಇವರು ನನ್ನ ಸರ್ವಿಸ್ ಮಾಡಿ ಕೊಟ್ಟದ್ದು ಸ್ಕೂಟಿ. ಇವ್ರ ಹತ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಸಹ ಹೇಳಿದ್ದೇನೆ. ಇವತ್ತಿಂದ ಹೊಸ ಸಬ್ಸ್ಕ್ರೈಬರ್ ಇವರು. ಇರು ಮಲ್ತಾರತೆ. ಹಾಂ, ಇನ್ನು ಹೋಗುದು ಮನೆಗೆ ನಾನು.
ಇಲ್ಲ.
ಹಂಗ ತಿಳಿತೈತೆ.
6, 8, 10, 12, 16, 18, 20.
ಇಡ್ಲಿ ಮಾಡೋ ಗಿನ್ನಲ್ಲಿತ್ತಲ್ಲ, ಅದು ನಮ್ಮಲ್ಲಿ ಹಾಳಾಗಿತ್ತು, ಓಲ್ಡ್ ಅಲ್ಯೂಮಿನಿಯಂ ಇದ್ದಿದ್ದದು. ನಾನಿವಾಗ ಸ್ಟೀಲಿ ತೊಗೊಳ್ತಿದ್ದೇನೆ. ಸ್ಟೀಲ್ ಇದರಲ್ಲಿ ಆದರೂ ಅದು ಒಂಥರ ಕಲೆ ಕಲೆ ಬರೋದಿಲ್ಲಲ್ಲ, ಹಾಗಾಗಿ ಇಲ್ಲಿಂದ ತಗೊಂಡು ಹೋಗೋದು ನನ್ನ ಅರ್ನಿಂಗ್ಸಿಂದ. ನನಗೆ ಅದೊಂದು ಆಸೆ ಇತ್ತು, ಅದೊಂದು ತೊಗೊಂಡು ಹೋಗಬೇಕು ತೊಗೊಂಡು ಹೋಗಬೇಕು ಅಂತ ತುಂಬ ದಿವಸ ಆಗಿತ್ತು. ಕಡಬಕ್ಕೆ ಬರುವಾಗ ತಗೊಂಡು ಹೋದ್ದು. ಹಾಗೆ ಇಲ್ಲಿಂದೆಲ್ಲ ತಗೊಂಡಾಯಿತು. ಇದು ಒಂದು ಇದಕ್ಕೆ 23 ರೂಪಾಯಿ ಅಂತೆ. ಹಾಗೆ 20 ಪೀಸ್ ತಗೊಂಡಿದ್ದೇನೆ ನಾನು. ವರ್ಕ್ ಆಗ್ತುಂಟಲ್ಲ, ಹಾಗೆ ಅದೆಂಥದ್ದು ಬೋಲ್ಟ್ ತರಲಿಕ್ಕೆ ಹೇಳಿದರು ಮೇಸ್ತ್ರಿ. ನಾನು 3 ಶಾಪಿಗೆ ಹೋಗಿ ಕೇಳಿದೆ, 3 ಶಾಪಲ್ಲೂ ಇಲ್ಲ. ಹಾಗೆ ಸ್ಕೂಟಿ ಇಟ್ಟಲ್ಲಿ ಹೋಗೋದು, ಇನ್ನು ಸೀದಾ ಮನೆಗೆ ಹೋಗೋದು. ಹಾಗೆ ಮತ್ತೆ ಕುಯ್ಯ ನಾನು ಮನೆಗೆ ತಲುಪಿದೆ. ಇವರಿಬ್ಬರನ್ನು ನೋಡಿ ಕಾಯ್ತಾ ಇದ್ರು ಇಲ್ಲಿ. ಎಂತ ಎಂತ ಮನೆ ಬಂದು ಈಗ ಊಟ ಮಾಡ್ತಿದ್ದೇನೆ. 2 ಗಂಟೆ ಕಳೆದಿದೆ, 2:30 ಆಯಿತು. ಈಗ ಊಟ ಮಾಡ್ತಿದ್ದೇನೆ. ಸರ್ವಿಸಿಂದ ಬಂದು ಸಾಂಬಾರುಂಟು ನೆಲ ಬಸಳೆದು. ನಾನು ಬರೀ ಪಲ್ಯ ಮಾತ್ರ ತಗೊಂಡಿದ್ದೇನೆ. ಅಕ್ಕ ಅಪ್ಪ ಎಲ್ಲ ಮಲಗಿದ್ದಾರೆ ಊಟ ಮಾಡಿ. ನಾನು ಇನ್ನೂ ಊಟ ಮಾಡಿ ಹೋಗಿ ಮಲಗುದು. ಅಪ್ಪನಿಗೆ ಕೇಕ್ ತಗೊಂಡು ಬಂದಿದ್ದೇನೆ. ನಮ್ಮ ಟಿಂಕಿ ಅವರಿಗೆ ಕಪ್ ಕೇಕ್ ಹಾಕಿ ಆಯಿತು. ಇವಳು ತಿನ್ಲು ಚಿಕ್ಕ ಚಿಕ್ಕ ಪೀಸ್.
ನಂಗೆ ಇನ್ನು ಒಳ್ಳೇದಾಗ್ಲಿಲ್ಲ ಅದು.
ಹೌದಾ? ಯಾರಿಗೊತ್ತು ಹಿಡ್ಕೊಂಡು ಬಂದ. ನನಗೆ ಪೇಸ್ಟ್ರಿ ತುಂಬ ಇಷ್ಟ. ಇದು ಪೇಸ್ಟ್ರಿ ಅಲ್ಲ ಮಾತ್ರ.
ದುಳಿ ಕಾಯಿ ಅದಕ್ಕೆ ಇನ್ನೊಟ್ಟು ಗೇಲಂತೆ ಆಗ್ರಂತ ಗೇಲಂತಾಗ ನೀನ ಗೇಲಂತಾಗ ಕಾಯ್ತರ ಗಾವ್ಲಂತಾಗ ನಾಯಿ
ಅದೇ ಒಮ್ಮೆ ಬಮ್ಮಪ್ಪ ತಿನ್ನಿಪ್ಪ ಅಮ್ಮ.
ಅವಳು ಫುಲ್ ಡಿಮಾಂಡ್ ಅವಳಿಗೆ ನಮ್ಮಲ್ಲಿ.
ಆಯ್ತು ನೋಡಿ ಆಯ್ತಾ.
ಎಲ್ಲರೂ ಹಿಡಿದು ಹಿಡ್ಕೊಂಡು ಮಾತಾಡ್ಸೋದೇ ಮಾತಾಡ್ಸ್ದವಳನು.
ಅನ್ನು ಅನ್ನು ಈಗ ಬಂದದ್ದ? ಎಂತ ಕೊಟ್ಲನ್ನು? ಕೇಕ? ಕೇಕ್ ಕೊಟ್ಲಾ? ಆಯ್ತಪ್ಪ ದೇವರೇ. ಕುನ್ನಿಪ್ಪಿ ಕುನ್ನಿಪ್ಪಿ.
ಒಟ್ಟಿಗೆ ನಿಲ್ಸು.
ಸೀದಾ ಬಂದು ಊಟ ಮಾಡಿ ದನಗಳನ್ನೊಮ್ಮೆ ಚೇಂಜ್ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ. ತಲೆನೋವು ಆಗ್ತಾ ಉಂಟು ನನಗೆ. ಎಲ್ಲಿಯಾದರೂ ಹೋದರೆ, ಬಿಸಿಲಿಗೆ ಹೋದರೆ ಎಲ್ಲ ತಲೆನೋವು ಆಗ್ತದೆ. ಈಗ ಸಹ ಆಗ್ತಾ ಉಂಟು. ಮಾತ್ರೆ ಒಂದು ಕುಡ್ತಿದ್ದೇನೆ, ಜಂಡು ಬಾಮ್ ಕೂಡ ಹಾಕಿದ್ದೇನೆ, ಆದರೂ ಕಮ್ಮಿ ಆಗ್ತಿಲ್ಲ. ಹುಲ್ಲಿಗೆ ಬಂದಿದ್ದೆ ನಾನು ಮತ್ತು ಅಕ್ಕನೂ. ಇವತ್ತು ಅಕ್ಕ ಇದ್ದದ್ರಿಂದ ನನಗೆ ಅಷ್ಟು ಹೊತ್ತು ಅಲ್ಲಿ ಸ್ವಲ್ಪ ನೆಮ್ಮದಿಯಲ್ಲಿ ಇರುವಾಗ ಆಯ್ತು. ಇಲ್ಲಾಂದರೆ ಅಲ್ಲಿಂದ ಬರುವಾಗಲೇ 2:30 ಮನೆಗೆ ತಲುಪಬೇಕಾದ್ರೆ. ಹಾಗೆ ಸರ್ವಿಸಿಗೆ ಹೋದರೆ ಒಂದು ಅರ್ಧ ದಿವಸ ಹೋಗ್ತದೆ, ಅರ್ಧಕ್ಕಿಂತ ಜಾಸ್ತಿ ಹೋಯಿತು. ಅಲ್ಲೇ ಕೂತು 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 ಸಾಕಾಗಿ ಹೋಗ್ತದೆ. ಹೇಗೋ 3 ತಿಂಗಳಿಗೊಮ್ಮೆ ಸರ್ವಿಸ್ ಎಲ್ಲ ಹೋಗಲೇಬೇಕಾಗ್ತದೆ. ಹಾಗೆ ಇನ್ನೊಂದು ಹುಲ್ಲು ಮಾಡಿ ಹೋಗುವ. ಪಡಿಕಲಿಗೊಂದು ಸಿಕ್ಕಿತು, ಹಿಡಿ, ಅವನೇ ಹಿಡಿತಾನೆ ಈಗ ಮಿಡತೆ. ಎಂತ ಹಿಡಿಯುವುದ ನೀನು? ನಾನು ಮರ್ಯಾದೆ ಕೆಡಿಸ್ಬೇಡ ತಿನ್ಗೆ. ಆ ಬಾಯಲ್ಲುಂಟು, ಬಾಯಲ್ಲೇ ಉಂಟು, ಬಾಯಲ್ಲೇ ಉಂಟು. ನೀನು ಹುಡುಕ್ತಿರುವುದು ಎಲ್ಲಿ? ಹೇಳಿ ಕೊಡಬೇಕು. ಬಾಯಲ್ಲಿ ಉಂಟು, ಆ ಕೊಳ್ಳಿಯಲ್ಲಿ ಬಾಲ್ ಅಲ್ಲಾಡ್ತುಂಟು ಅದರದ್ದು.
ಗೊತ್ತಾಯ್ತು ಬಾಯಲ್ಲೇ ಇತ್ತು ಅಂತ.
ಆಗ ಉಂಡೆ ತಿನ್ನುವಾಗ
ಸಿಕ್ಕಿದಂತೂ ನನ್ನ ಮರ್ಯಾದೆ ಉಳಿಸಿದ ಇವ, ಹಿಡ್ದಿದ್ದಾನೆ. ಇನ್ನು ಈ ಬೆಕ್ಕು ಒಂದು ಆಟಾಡ್ಸೋದು. ಈ ಬೆಕ್ಕುಗಳುಂಟಲ್ಲ, ಡೈರೆಕ್ಟ್ ತಿನ್ನುವುದಿಲ್ಲ, ಅದನ್ನು ಹೊಡೆಯುವುದು ಬಡಿಯುವುದು ಏನೋ ಒಂದು ಮಾಡ್ತಿರ್ತೇವೆ. ಹುಲ್ಲಾಯಿತು, ಅಕ್ಕ ತಕೊಂಡು ಹೋದ್ಲು ಅಲ್ಲಿ ನೋಡಿ, ಅಕ್ಕ ತಕೊಂಡು ಹೋಗ್ತಾ ಇದ್ದಾಳೆ. ನಾನು ಇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದೆ. ಹೋಗುವನಾ? ಇವಳು ಬಂದಿದ್ಲು ನನ್ನ ಚೂಲು. ಹಾಂ ಚಾಚ ಹೋಗುವ ಬಾಪದೇ, ಇನ್ನು ನಿದ್ದೆ ಮಾಡಬೇಡ ಇಲ್ಲೇ. ಒಂದು ವಿಷಯ ಕ್ಲಿಯರ್ ಮಾಡಲಿಕ್ಕಿತ್ತು ನನಗೆ. ಸೊ ಆ ಇನ್ಸಿಡೆಂಟ್ ಬಗ್ಗೆ ನನಗೆ ಹೇಳಲಿಕ್ಕೆ ಇಷ್ಟ ಇಲ್ಲ. ಯಾಕಂತ ಹೇಳಿದರೆ ನನಗೆ ನನ್ನ ಅಪ್ಪ ಕೆಲವು ಸಂಸ್ಕಾರ ಕೊಟ್ಟಿದ್ದಾರೆ, ಅದು ತಡೀತಾ ಉಂಟು. ಇಲ್ಲಾಂದರೆ ಇದನ್ನು ಹೈಲೈಟ್ ಮಾಡಿ ತಮ್ನೇಲ್ ಡಿಸ್ಕ್ರಿಪ್ಷನ್ಗೆ ಟೈಟಲ್ಗೆ ಹಾಕ್ಬೋದಿತ್ತು, ಆದರೆ ನನಗೆ ಇಷ್ಟ ಇಲ್ಲ ಹೇಳಲಿಕ್ಕೆ. ಅದರಲ್ಲಿ ಒಂದು ವಿಷಯ ಬಂದದ್ದು ನನ್ನ ಯೂಟ್ಯೂಬ್ ಬಗ್ಗೆ. ನಾನು ಯೂಟ್ಯೂಬ್ ಮಾಡೋದು, ನಾನು ಅರ್ನ್ ಮಾಡೋದು ಕೆಲವರಿಗೆ ಎಷ್ಟು ಉರಿತದೆ, ಎಷ್ಟು ಇದಾಗ್ತದೆ ಅಂತ ನಂಗೆ ಗೊತ್ತಿಲ್ಲ. ಆದರೂ ನಾನು ನನ್ನ ಬೆಳಿಗ್ಗೆ 6 ಗಂಟೆಯಿಂದ ವರ್ಕ್ ಸ್ಟಾರ್ಟ್ ಮಾಡಿದರೆ ಸಂಜೆ 6 ಗಂಟೆ ತನಕ ನಂಗೆ ವರ್ಕ್ ಇರ್ತದೆ. ನಾನು ದಿವಸ ಇಡೀ ಫೋನಲ್ಲಿ ಏನು ವ್ಲಾಗ್ ಮಾಡ್ತಾ ಎಡಿಟ್ ಮಾಡ್ತಾ ಇರೋದಿಲ್ಲ. 6 ಗಂಟೆಯಿಂದ ಸಂಜೆ 6 ಗಂಟೆಗೆ 12 ಗಂಟೆ ಟೈಮ್ ಇದೆ. ನಾನು ವೀಡಿಯೋ ಮಾಡೋದು ಎಷ್ಟು ಹೇಳಿ, 10ರಿಂದ 15 ನಿಮಿಷದ ಒಳಗೆ. ಅಷ್ಟು ನಿಮಿಷದಲ್ಲಿ ನಾನು ಇಳಿಸಬೇಕು, ಎಡಿಟ್ ಮಾಡಬೇಕು. ಕಷ್ಟಪಡ್ತೇನೆ ನಾನು, ಡೈಲಿ ಕಷ್ಟಪಡ್ತೇನೆ. ಎಡಿಟ್ ಮಾಡೋದು ಅಂತ ಹೇಳೋದು ಈಸಿ ಕೆಲಸ ಅಲ್ಲ. ಎಷ್ಟೇ ಕಷ್ಟ ಇರಲಿ, ಹುಷಾರಿರಲಿ ಹುಷಾರಿರದೇ ಇರಲಿ, ವ್ಲಾಗ್ ಮಾಡ್ತೇನೆ. ನನ್ನ ಒಳಗೆ ಎಂಥ ಇಮೋಷನ್ ಇದೆ ಅದನ್ನು ಸಹ ಕೆಲವೊಮ್ಮೆ ಹಿಂದೆ ಇಟ್ಟು ಮುಖದಲ್ಲಿ ನಗು ಇಟ್ಟು ವ್ಲಾಗ್ ಮಾಡ್ತೇನೆ. ಯಾಕಂದರೆ ನಂದು ವ್ಲಾಗ್ ಅದು ಕಂಟಿನ್ಯೂಸ್ ಮಾರ್ಕು. ಯಾಕಂದರೆ ಅದು ನಂದು ವರ್ಕ್, ವ್ಲಾಗ್ ಮಾಡೋದು ಅಂತ ಹೇಳೋದು ನನ್ನ ವರ್ಕ್. ಯಾಕಂದರೆ ನೀವೆಲ್ಲ ಆಫೀಸಿಗೆ ಹೋಗಿ ಹೇಗೆ ವರ್ಕ್ ಮಾಡಿ ಅರ್ನ್ ಮಾಡ್ತೀರಾ, ನಾನು ಅಷ್ಟೇ. ನನ್ನ ಯೂಟ್ಯೂಬಲ್ಲಿ ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ವರ್ಕ್ ಮಾಡಿದ್ದನ್ನು ಹಾಕಿ ವ್ಲಾಗ್ ಮಾಡಿ ಅದನ್ನು ಎಡಿಟ್ ಮಾಡೋದು ಎಷ್ಟು ಕಷ್ಟ ಉಂಟು ಅಂತದ್ದು ವ್ಲಾಗರ್ಸಿಗೆ ಮಾತ್ರ ಗೊತ್ತಿರೋದು. ಕೆಲವೊಂದು ಸಿಚುವೇಷನಲ್ಲಿ ವ್ಲಾಗ್ ಮಾಡಲಿಕ್ಕೂ ನಮಗೆ ಆಗೋದಿಲ್ಲ, ಆದರೂ ಮಾಡ್ತೇವೆ. ಯಾಕಂದರೆ ಅದು ನಮ್ಮ ಒಂದು ಅರ್ನಿಂಗ್ಸ್ ಇದು ಸೋರ್ಸ್ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಏನಂತ ಹೇಳಿದರೆ, ನನ್ನ ಯೂಟ್ಯೂಬಿಂದ ನಾನು ಎಷ್ಟು ಅರ್ನ್ ಮಾಡ್ತೇನೆ ಬಿಡ್ತೇನೆ ಅದು ಬೇರೆ ವಿಷಯ. ಆದರೆ ನನಗೊಂದು ಹೆಸರು ಸಿಕ್ಕಿದೆ ಯೂಟ್ಯೂಬಿಂದ. ಅದಕ್ಕೆ ನನಗೆ 21,000 ಜನ ಇದ್ದೀರ ಅಂತ ಹೇಳಿದರೆ ಅದು ತುಂಬ ದೊಡ್ಡ ವಿಷಯ. 100 ಜನ ನಿಂತರೆ ಹೇಗೆ ಕಾಣ್ತದೆ, ಆದರೆ 21,000 ಜನ ನಿಂತರೆ ಎಷ್ಟು ಕಾಣ್ಬೋದು ಅಲ್ವಾ? ಅದು ಈಸಿ ವಿಷಯ ಅಲ್ಲ. ಅಲ್ಲಿಂದ ಇಲ್ಲಿ ತನಕ ತಲುಪಬೇಕಂದ್ರೆ ಡೇ ಒನ್ನಿಂದ ಸ್ಟ್ರಗಲ್ ಮಾಡಿದ್ದೇನೆ ನಾನು. ಹಾಗೆ ಕೆಲವರಿಗೆ ಅದು ತುಂಬ ಎಂತ ಉರಿತಿರ್ಬೋದು, ಬಟ್ ನನಗೆ ಅದರಲ್ಲೇನಿಲ್ಲ, ಅದೇ ಕ್ಲಿಯರ್ ಮಾಡಬೇಕಿತ್ತು. ನಾನು ಬೆಳಗ್ಗಿಂದ ಸಂಜೆ ತನಕ ಫೋನ್ ಇಟ್ಕೊಂಡಿರೋದಿಲ್ಲ. ಎಷ್ಟೊತ್ತು ಬೇಕು ಎಷ್ಟಿಗೆ ಬೇಕು ಅಷ್ಟನ್ನು ಮಾತ್ರ ಮಾಡಿ ನನ್ನ ಸಂಜೆದು ವರ್ಕ್ ಯಾವಾಗ ಮುಗೀತದೆ ಆವಾಗ ನೆಕ್ಸ್ಟ್ ಡೇ ನಾನು ವ್ಲಾಗ್ ಎಡಿಟ್ ಮಾಡೋದಕ್ಕಿಂತ ಮುಂಚೆ ಫೋನ್ ಮುಟ್ಟೋದಾಗಲಿ, ಫೋನಲ್ಲೇ ಯೂಸ್ ಮಾಡ್ತಾ ಇರಬೇಕು ಅಂತಂದರೆ ಇಲ್ಲಿ ನೆಟ್ವರ್ಕ್ ಯಾರು ಹಾಕ್ಸಿದ್ದಾರೆ? ನೆಟ್ವರ್ಕ್ ಇಲ್ಲ ನಮಗೆ. ಫೋನ್ ಯೂಸ್ ಮಾಡ್ತಾ ಇರ್ತೇನಂತೆ ನಾನು. ಮತ್ತು ಯೂಟ್ಯೂಬಲ್ಲಿ ವ್ಲಾಗ್ ಮಾಡಿ ಹಾಕ್ತಿ, ಫೋನ್ ಒತ್ತಾ ಇರ್ತಿ ಅಂತೆ. ಎಂತ ಫೋನ್ ಒತ್ತಾ ಇರಲಿಕ್ಕೆ ನೆಟ್ವರ್ಕ್ ಉಂಟಾ ಇಲ್ಲಿ? ನಮ್ಮ ತಾತ ಏನು ನೆಟ್ವರ್ಕ್ ಹಾಕ್ಸಿದಾರ? ಸೊ ಇದನ್ನೊಂದು ಕ್ಲಿಯರ್ ಮಾಡಲಿಕ್ಕಿತ್ತು ನನಗೆ. ಬಟ್ ನಂಗೆ ಗೊತ್ತು ನನ್ನ ಸಬ್ಸ್ಕ್ರೈಬರ್ಸ್ ಹೇಗೆ ನನಗೆ ಸಪೋರ್ಟ್ ಮಾಡ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಗೆ ನಾನು ಫ್ಯೂಚರಲ್ಲಿ ಇದೊಂದು ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೇ ಮಾಡ್ತೇನೆ. ನನಗೆ ಮರಿಬಾರ್ದು, ಮರೆಯುವುದಿಲ್ಲ, ಆದರೂ ಇದೊಂದು ಬೇಕಲ್ಲ ನನಗೆ, ಹಾಗಾಗಿ ಹೇಳ್ತಿರೋದು.
ಕಾಣ್ತಾರೆ.
ನಮ್ಮದು ಹಳೆ ಬಾತ್ರೂಮ್ ತೆಗೆದು ಹೊಸ ಬಾತ್ರೂಮ್ ಇನ್ನು ಕಟ್ತಾ ಇದ್ದಾರಲ್ಲ, ಅದಕ್ಕೆ ಅದು ಒಲೆಗೆ ಇಟ್ಟಿಗೆ ಬಿಡಲಿಕ್ಕುಂಟು. ನನ್ನ ಅಪ್ಪ ಈಗ ಬಿಡ್ತಾರೆ. ನಾವು ಹಾಗೆ ಮಣ್ಣೆಲ್ಲ ಕಲಸಿ ಆಯಿತು. ಇನ್ನು ಅದಕ್ಕೊಂದು 80 ಇಟ್ಟಿಗೆ ಬೇಕಂತೆ ಮೇಸ್ತ್ರಿ ಹೇಳಿದ್ದಾರೆ. ಹಾಗೆ ಇವತ್ತು ಬಿಡೋದು. ಮೊದಲು ನಾವು ಹಳೆ ಮನೆ ಇರುವಾಗೆಲ್ಲ ಇಟ್ಟಿಗೆ ಬಿಟ್ಟದ್ದು ನೆನಪು. ಇವಾಗ ತುಂಬ ವರ್ಷ ಆಯಿತು ಬಿಡದೆ. ಅದನ್ನು ಇಟ್ಟಿಗೆಯನ್ನು ಬಿಟ್ಟಾದಮೇಲೆ ಚೂರು ಒಣಗಿ ಆದಮೇಲೆ ಅದನ್ನು ಬೇಯಿಸ್ಲಿಕ್ಕುಂಟು. ಬೇಯಿಸೋದು ಅಂತ ಹೇಳಿದರೆ ಎಂಥ ಮಣ್ಣು ಹುಡಿ ಮತ್ತು ಕಟ್ಟಿಗೆಲ್ಲ ಇಟ್ಟು ಅದನ್ನು ಬೆಂಕಿ ಹಾಕಿ ಸುಡಲಿಕ್ಕುಂಟು. ಅದು ಸುಡುವ ಇಟ್ಟಿಗೆ ಚಿಕ್ಕದುಂಟಲ್ಲ, ಅದನ್ನೀಗ ಬಿಡುದು. ಹೋದರು ಸೀನಿಯರ್ ಹೋದ್ಲು, ಅದನ್ನು ತಂದು ಇನ್ನು ಮಣ್ಣೆಲ್ಲ ಹಾಕೋದು. ಅಪ್ಪ ಅದು ಇಟ್ಟಿಗೆ ಬಿಡುವ ಕೆಲಸ. ಅಕ್ಕ ಹಸಿವಾಗಬೇಕು ಅಂತ, ಹಸಿವಾಗ್ತದೆ ಅಂತೇಳಿ ಫ್ರೂಟ್ಸ್ ಎಲ್ಲ ತಂದಿಟ್ಟಿದ್ದಾಳೆ. ಹಸಿವಾದರೆ ಎಲ್ಲಿಂದಲೇ ತಿನ್ನೋದು ಅಂತ. ಇಲ್ಲಿ ಸಹ ಒಂದುಂಟು, ಅಲ್ಲಿ ಕೆಲಸ ಮಾಡೋದು, ಮಣ್ಣು ಕಲಸಿಟ್ಟಿದ್ದೇವೆ, ಅಲ್ಲಿಂದಲೇ ಇದನ್ನು ತಿನ್ನೋದು ಹೋಗೋದು. ಹೀಗೆ ಬಿಟ್ಟರೆ ಆಯಿತು, ನಮಗೆ ಎಷ್ಟು ಬೇಕೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬಿಟ್ಟಿದ್ದಾರಪ್ಪ ನೋಡಿ. ಇನ್ನಿದು ಸಾಧಾರಣ ಒಣಗಿದಾದ್ಮೇಲೆ ಇದನ್ನು ಬೇಯಿಸ್ಲಿಕ್ಕುಂಟು, ಅದನ್ನು ಸಹ ನಾನು ಬ್ಲಾಗಲ್ಲಿ ತೋರಿಸ್ತೇನೆ. ಇವತ್ತಿದ್ದು ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @AnushaKrishnaNayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.